ರಕ್ಷಾಬಂಧನ ಸಹೋದರ ಮತ್ತು ಸಹೋದರಿಯರ ನಡುವಿನ ಪ್ರೀತಿ ಮತ್ತು ಬಾಂಧವ್ಯವನ್ನು ಸಂಕೇತಿಸುವಂಥ ಒಂದು ಹಿಂದೂಗಳ ಹಬ್ಬ ಆಗಿದೆ. ಈ ಹಬ್ಬ ಇತಿಹಾಸ, ಪುರಾಣ ಹಾಗೂ ಇತಿಹಾಸದಲ್ಲಿ ಬೇರೂರಿದೆ. ಪುರಾಣಗಳ ಪ್ರಕಾರ ದ್ರೌಪದಿ ಕೃಷ್ಣನಿಗೆ ರಾಖಿ ಕಟ್ತಾಳೆ ಹಾಗೂ ಕೃಷ್ಣ ಅವಳನ್ನು ರಕ್ಷಿಸುವಂಥ ಭರವಸೆ ನೀಡ್ತಾನೆ. ಹೀಗಾಗಿ ದ್ರೌಪದಿಯ ವಸ್ತ್ರಾಪಹರಣ ಆಗುವಂಥ ಸಮಯದಲ್ಲಿ ಕೃಷ್ಣ ಅಣ್ಣನ ಸ್ಥಾನದಲ್ಲಿ ಬಂದು ದ್ರೌಪದಿಯನ್ನು ಕಾಪಾಡ್ತಾನೆ ಅನ್ನೋದು ಕೂಡ ಇದೆ. ಹಾಗೆ ವಿಷ್ಣು ಪುರಾಣದಲ್ಲಿ ಬಲಿಚಕ್ರವರ್ತಿಗೆ ಲಕ್ಷ್ಮೀದೇವಿ ರಾಖಿ ಕಟ್ಟಿದ್ಲು ಹಾಗೂ ವಿಷ್ಣುವಿನಿಂದ ಅವನನ್ನು ರಕ್ಷಿಸುವಂತೆ ಕೇಳಿಕೊಂಡ್ಲು. ಇನ್ನು ಇತಿಹಾಸದಲ್ಲಿ ಮೇವಾರ್ನ ರಾಣಿ ಕರ್ಣಾವತಿಯು ಮೊಘಲ್ ದೊರೆ ಹುಮಾಯೂನ್ಗೆ ರಾಖಿ ಕಳುಹಿಸಿ ಸಹಾಯವನ್ನು ಕೋರಿದ್ಲಂತೆ ಮತ್ತು ಹುಮಾಯೂನ್ ಸಹಾಯಕ್ಕೂ ಕೂಡ ಬಂದಿದ್ನಂತೆ. ಇನ್ನು ರವೀಂದ್ರನಾಥ ಟ್ಯಾಗೂರ್ ಅವರು ಬಂಗಾಳದ ವಿಭಜನೆಯ ಸಮಯದಲ್ಲಿ ಸಾಮೂಹಿಕ ರಕ್ಷಾಬಂಧನ ಆಚರಣೆಯನ್ನು ಪ್ರಾರಂಭಿಸಿದರು. ಇದು ಹಿಂದೂಗಳು ಮತ್ತು ಮುಸ್ಲಿಮರ ನಡುವಿನ ಒಗ್ಗಟ್ಟನ್ನು ಮೂಡಿಸೋದಕ್ಕೆ ಒಂದು ಉದ್ದೇಶ ಹೊಂದಿತ್ತಂತೆ. ಇನ್ನು ರಕ್ಷಾಬಂಧನ ಸಹೋದರ ಮತ್ತು ಸಹೋದರಿಯರ ನಡುವೆ ಬಾಂಧವ್ಯವನ್ನು ಆಚರಿಸುವಂತಹ ಹಬ್ಬವಾಗಿದೆ. ಆದರೆ ಇದು ಸ್ನೇಹಿತರು ಮತ್ತು ಕುಟುಂಬದ ಇತರ ಸದಸ್ಯರ ನಡುವೆಯೂ ಕೂಡ ಆಚರಿಸಲ್ಪಡುತ್ತೆ. ಇತಿಹಾಸದ ಪ್ರಕಾರವಾಗಿ ಹೇಳಬೇಕು ಅಂತ ಹೇಳಿದರೆ, ಗಂಡ ಯುದ್ಧಕ್ಕೆ ಹೋಗುವಂಥ ಸಮಯದಲ್ಲಿ ಹೆಂಡತಿಯೂ ಕೂಡ ರಕ್ಷೆಯನ್ನು ಕಟ್ಟಿಬಿಟ್ಟು ಗಂಡ ಜೋಪಾನವಾಗಿ ಬರಲಿ ಅಂತ ಕಳುಹಿಸಿಕೊಟ್ಟಂಥ ಒಂದು ಸಂದರ್ಭವೂ ಇದೆ.
ಕುಂಕುಮ ಇಡು, ಅಣ್ಣಂಗಿಡು, ಅಣ್ಣಂಗೆ ಕುಂಕುಮ ಇಡು ಪುಟ್ಟು, ಅಣ್ಣಂಗೆ ಕುಂಕುಮ ಇಡು, ಅಣ್ಣಂಗೆ ಕುಂಕುಮ ಇಡು. ಈ ಕಡೆ ತಿರ್ಗು, ಈ ಕಡೆ ತಿರ್ಗು. ಹಾಗೆ. ನೀ ಹತ್ರ ಬರ, ನೀವಿಬ್ರು ಸೇರಿ.
ಹಾಗೆ ಗಂಡನ ಪ್ರಾಣ ರಕ್ಷಣೆಗೆ ಎದುರಾಳಿ ಯಾರು ಬಂದಿರ್ತಾನೋ ಆ ಒಂದು ಮುಖ್ಯ ಎದುರಾಳಿಗೆ ಹೆಂಡತಿ ರಕ್ಷೆಯನ್ನು ಕಳುಹಿಸಿದಂಥ ಹಲವು ಸನ್ನಿವೇಶಗಳನ್ನು ಕೂಡ ನೋಡಬಹುದು.
ಕುಂಕುಮ ಇಡು ಪುಟ್ಟು, ಅಣ್ಣ ಕುಂಕುಮ ಇಡು, ಅಣ್ಣಂಗೆ ಕುಂಕುಮ ಇಡು, ಕುಂಕುಮ ಇಡು ಅಣ್ಣಂಗೆ. ಕರೆಕ್ಟಾಗಿ ಇಡು.
ಈ ಬಾರಿ ನನ್ನ ಮಗನೂ ಕೂಡ ಹಲವರಿಗೆ ರಕ್ಷೆಯನ್ನು ಕಟ್ಟದ ಹಾಗೂ ಕಟ್ಟಿಸ್ಕೊಂಡ.
ವೆರಿ ಗುಡ್.
ಆ ಒಂದು ಸಂತೋಷದ ಸಂದರ್ಭದ ಕೆಲವು ಸನ್ನಿವೇಶಗಳನ್ನು ನಿಮ್ಮ ಮುಂದೆ ಈಗ ಹಂಚ್ಕೊಳ್ತಾ ಇದ್ದೀನಿ ಅಷ್ಟೇ.
ಅದು ಅಣ್ಣಂಗಿಡು, ಅಣ್ಣಂಗಿಡು, ಕರೆಕ್ಟಾಗಿ ಅಣ್ಣಂಗಿಡು. ಚೆನ್ನಾಗಿದ್ದಿದಲ್ಲ ನಿನಗೆ? ನೀ ಸಾಕು, ನೀನ್ ಸಾಕು, ಅಣ್ಣಂಗಿಡು.
ಸೊ ಈ ವಿಡಿಯೋದ ಮೂಲಕ ಏನು ಹೇಳಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ ಅಂದರೆ, ರಕ್ಷೆ ಅನ್ನೋದು ಕೇವಲ
ನೀ ಇಡಪ್ಪ, ನೀ ಇಡಪ್ಪ ಅಣ್ಣಂಗೆ. ಅದಿರ್ಲಿ, ಅದಿರ್ಲಿ, ಅಣ್ಣಂಗಿಡು.
ಸಹೋದರಿ ಸಹೋದರನಿಗೆ ಕಟ್ಟೋದಷ್ಟೇ ಅಲ್ಲ.
ಕುಂಕುಮ ಇಡು, ಇಡು ಅಣ್ಣಂಗೆ.
ಯಾಕೆಂತ ಹೇಳಿದರೆ ಇಬ್ಬರ ನಡುವೆಯೂ ಕೂಡ ಆ ಒಂದು ಬಾಂಧವ್ಯ ಇದ್ದರೆ ಮಾತ್ರ ಎಲ್ಲ ಸಂಬಂಧಗಳು ಕೂಡ ಗಟ್ಟಿಯಾಗಿ ನಿಲ್ತವೆ.
ಹಂಗೆ ಕರೆಕ್ಟಾಗಿ ಅಣ್ಣಂಗಿಡು. ಅಲ್ಲಿಡು ಕರೆಕ್ಟಾಗಿ.
ಹೀಗಾಗಿ ಇಬ್ಬರ ನಡುವೆಯೂ ಆ ಒಂದು ಪ್ರೀತಿ, ಬಾಂಧವ್ಯ, ಗೌರವ ಎಲ್ಲವೂ ಮೂಡಬೇಕು ಅಂತ ಹೇಳಿದರೆ ಇಬ್ಬರಿಗೂ ರಕ್ಷೆಯನ್ನು ಕಟ್ಟಿ ತಮ್ಮ ಒಂದು ಬಾಂಧವ್ಯವನ್ನು ಹಂಚ್ಕೊಳ್ಬೇಕು.
ಎಷ್ಟು ಚೆನ್ನಾಗಿ ಪುಟ್ಟಂಗೆ ಯಾರು ಅಣ್ಣ ತಮ್ಮ ಇಲ್ಲ ಅಂತಾನೆ ಅನ್ಸುತ್ತೆ.
ಹೀಗಾಗಿ ಈ ಒಂದು ಹಿಂದೂಗಳ ರಕ್ಷಾಬಂಧನ ಹಬ್ಬವನ್ನು ನಾವು ಪ್ರತಿ ವರ್ಷವೂ ಕೂಡ ಆಚರಿಸ್ತಾ ಬರೋಣ.
ನಿಜ, ಅವನ ಅಷ್ಟು ನೋಡ್ಕೊಂತಾರೆ. ಅಣ್ಣ ಸ್ವೀಟ್ ತಿನ್ಸಮ್ಮ, ಅಣ್ಣಂಗೆ ಸ್ವೀಟು.
ಶ್ರಾವಣ ಮಾಸದಲ್ಲಿ ಈ ಹಬ್ಬ ಬರುತ್ತೆ.
ಹಾಕಿ ನಾನು
ಸೊ ಈ ವರ್ಷವೂ ಕೂಡ ನಾವು ಹಬ್ಬವನ್ನು ಆಚರಿಸಿದ್ವಿ ಮತ್ತು ಉಡುಗೊರೆಯನ್ನು ಕೊಟ್ವಿ, ಉಡುಗೊರೆಯನ್ನು ತಗೊಂಡ್ವಿ.
ಹಂಗೆ. ನಮಸ್ಕಾರ ಮಾಡು ಹಂಗೆ. ಅಣ್ಣಂಗೀಗ ನೀ ಕಟ್ಟಮ್ಮ, ಅಣ್ಣಂಗೆ
ಸೊ ನಾನು ಮೊದಲೇ ಹೇಳ್ದಂಗೆ ನನ್ನ ಮಗನೂ ಕೂಡ ರಕ್ಷೆಯನ್ನು ಕಟ್ಟಿದ.
ತಿನ್ಸು. ಹಾ, ತಿನ್ನು, ವೆರಿ ಗುಡ್.
ಸೊ ಆ ಒಂದು ಮೊಮೆಂಟ್ ಹೇಗಿತ್ತು ಅನ್ನೋದರ ಒಂದು ಸಂತೋಷದ ಕ್ಷಣದ ಒಂದು ವಿಡಿಯೋವನ್ನು ನಾನೀಗ ಹಂಚ್ಕೊಳ್ತಾ ಇದ್ದೀನಿ ಅಷ್ಟೇ.
ಅಣ್ಣಂಗೆ ಕಟ್ಟಿಗ, ಅಣ್ಣಂಗೆ ರಾಖಿ ಕಟ್ಟು, ರಾಖಿ ಕಟ್ಟು ಅಣ್ಣಂಗೆ. ಅಲ್ಲಿಡು, ಸ್ವೀಟ್ ಅಲ್ಲಿ ಇಟ್ಕೊಂಡಿರು, ಕೆಳಗಿಟ್ಕೊಂಡಿರು, ಸ್ವೀಟು ಕೆಳಗಿಟ್ಕೊಂಡಿರು ಪುಟ್ಟು. ಕಾಲ್ ಮೇಲಲ್ಲ, ಇಲ್ಲಿಡು, ಪ್ಲೇಟ್ ಮೇಲೆ
ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನನ್ನ AAVISHKARA ಚಾನಲ್ನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಹಾ, ಪ್ಲೇಟ್ ಮೇಲೆ ಇಡು, ಅಲ್ಲಿಡು ಹಂಗೆ. ಅಣ್ಣಂಗೆ ರಾಖಿ ಕಟ್ಟಮ್ಮ ಈಗ. ಅಣ್ಣಂಗೆ ಅದೆಲ್ಲ ಹೂ ಅಕ್ಷತೆ ಎಲ್ಲ ಹಾಕಮ್ಮ ತಲೆ ಮೇಲೆ ಫಸ್ಟು.
ಧನ್ಯವಾದ.
ಅಯ್ಯವ್ವಾ. ಹೂ ಹಾಕು, ಹೂ ಹಾಕು, ಹೂ ಹಾಕು ತಲೆ ಮೇಲೆ, ತಲೆ ಮೇಲೆ ಹೂ ಹಾಕು ಹಂಗೆ. ಹ್ಞೂ, ಹಾಂ, ಈಗ ರಾಖಿ ಕಟ್ಟಬೇಕು ಅಕ್ಕ. ನೀವೇ ಕಟ್, ನೀವೇ ಕಟ್ಟಿ. ಹಾಂ, ಕಟ್ಟು, ಹಿಡ್ಕೊ, ಹಿಡ್ಕೊ ಮುದ್ದು, ಹಿಡ್ಕೊ. ಎರಡು ಕೈಲಿ ಹಿಡ್ಕೊ, ಎರಡು ಕೈಲಿ ಹಿಡ್ಕೊ. ಹಾಂ, ಹಿಡ್ಕೊ, ಹಿಡ್ಕೊ.
ಹಾಂ.
My friend ಗಣೇಶನ ಅಣ್ಣ. ಅಣ್ಣಂಗೆ ತಿನ್ಸು, ಅಣ್ಣಂಗೆ ತಿನ್ಸು, ಸ್ವಲ್ಪ ತಿನ್ಸು. Very good. ಅಯ್ಯೋ, ತೋಷಿ, ಇಬ್ರು ತೋಷಿ. Very good. ಅಣ್ಣಂಗೊಂದು ಹಗ್ಗಿ ಮಾಡಮ್ಮ, ಹಗ್ಗಿ ಮಾಡಮ್ಮ ಅಣ್ಣನ. ಕಿಸಿ, ಕಿಸಿ, ಕಿಸಿ ಕೊಡಮ್ಮ ಹಂಗೆ.
ಇಲ್ಲಿಡು, ಕುಂಕುಮ ಇಡು.
ಹತ್ರ ಹೋಗು, ಹತ್ರ ಹೋಗು, ಹತ್ರ ಹೋಗು.
ಇಲ್ಲಿಡು, ಮೇಲಿಡು. ಓಕೆ.
ಅಣ್ಣಂಗೆ.
ನೀ ಅಣ್ಣಂಗೆ ಇಡಮ್ಮ.
ಅಣ್ಣಂಗಿಡು, ಇಡು, ಅಣ್ಣಂಗಿಡು. ಹ್ಞೂ. ಸರಿ ಕಾಣಂತೆ. ಹಾಂ, ಕಟ್ಟು ಅಣ್ಣಂಗೆ.
ಚೆನ್ನಾಗಿದೆ ಅಲ್ಲ ರಾಖಿದು?
ಚೆನ್ನಾಗಿದೆ ಅಲ್ಲ? ಹಾಯ್. ಹಾಂ.
ಇನ್ನೊಂದು ಬುಲೆಟ್ ರಾಖಿಮ್ಮ.
ಆ ಅಣ್ಣಂಗೆ my friend Ganesha.
ಚೆನ್ನಾಗಿದೆ ಅಲ್ಲ?
ಅಯ್ಯಪ್ಪ, ಅವ್ನು ಹಿಡಿಯಕ್ಕೆ ರೆಡಿ ಆಗಿಬಿಟ್ಟಿದ್ದಾನೆ ಅವ್ನು ಕಟ್ಟಿಸ್ಕೊಳಕ್ಕೆ. ಹಾ, ವಾವ್ ವಾವ್, ಎಷ್ಟು ಚೆನ್ನಾಗಿದೆಯಲ್ಲಮ್ಮ.
ಏನು ಮಾದು?
ಏನಮ್ಮ ಅದು ಪುಟು? ರಾಖಿ. ಹಾ.
ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದ್ಯಾ? ಅಣ್ಣಂಗೆ ಹಗ್ಗಿ ಮಾಡು, ಹಗ್ಗಿ ಮಾಡು ಅಣ್ಣಂಗೊಂದು ಹಗ್ಗಿ ಮಾಡು. ಆ ಅಣ್ಣಂಗೆ, ಆ ಅಣ್ಣಂಗೆ, ಅವನಿಗೆ, ಅವನಿಗೆ ಹಗ್ಗಿ ಮಾಡು. ಹಾ, ಜಾಣ.
ತಲೆ ಮೇಲೆ ಹಾಕು.
ತಲೆ ಮೇಲೆ ಹಾಕು ಅಕ್ಷತೆ, ಹಾಕು. ನೀನು ಹಾಕು ಅಣ್ಣಂಗೆ, ನೀನು ಹಾಕು.
ಏನು ಸ್ವಲ್ಪ ಹಾಕು, ತಲೆ ಮೇಲೆ ಬಿಡಬೇಕು. ನೀನು ಹಾಕುಮ ಅಣ್ಣಗೆ, ನೀನು ಹಾಕು.
ಹಂಗೆ ಹಾಕು.
ಹಾಕು, ಅಣ್ಣಂಗೆ ಹಾಕು, ಅಣ್ಣಂಗೆ ಹಾಕು. ತಲೆ ಮೇಲೆ, ತಲೆ ಮೇಲೆ ಹಾಕು, ಹಾಕು. <laughs> Okay, good boy.